Hi guys, welcome back our YouTube channel.
Today ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ಹೇಳಿದ್ರೆ ನಾವು ಟಿ ಸಿ ಎಸ್ ಕಂಪ್ನಿ ಬಗ್ಗೆ. ಫಸ್ಟ್ ಇವಾಗ ನೋಡ್ತಾ ಇರುವ ಹಾಗೆ T C S company lay off ಮಾಡಿದೆ. ಏನಕ್ಕೆ ಲೇ ಆಫ್ ಮಾಡಿದೆ, ಆ ಎಂಪ್ಲಾಯೀಸಲ್ಲಿ ಯಾವ ಸ್ಕಿಲ್ಸ್ ಇರಲಿಲ್ಲ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಸಂಪೂರ್ಣವಾಗಿರುತ್ತೆ, ಕೊನೆವರೆಗೂ ನೋಡಿ. ಭಾರತದ ಅತಿ ದೊಡ್ಡ I T ಕಂಪನಿಗಳಲ್ಲಿ ಒಂದಾದ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ ಅಂದರೆ T C S twelve thousand ಉದ್ಯೋಗಿಗಳನ್ನು ತೆಗೆದುಹಾಕಿದೆ ಅನ್ನೋದು I T field ಅಂದರೆ ಅನೇಕ freshers, experienced engineers, project managers ತಮ್ಮ ಕೆರಿಯರ್ ಬಿಲ್ಡ್ ಮಾಡೋ ಜಾಗ. ಆದರೆ ಇಂತಹ ದೊಡ್ಡ ಕಂಪ್ನಿಯೇ ಒಟ್ಟಿಗೆ ಇಷ್ಟು ಜನರನ್ನು ಜಾಬ್ನಿಂದ ಬಿಡಿಸಿದೆ ಅಂದರೆ ಅದು ಯಾಕೆ? ಇದರ ಹಿಂದಿನ ಕಾರಣ ಏನು? ಈ ಲೇ ಆಫ್ ಯಾರ್ಯಾರ ಮೇಲೆ ಹೆಚ್ಚು ಪರಿಣಾಮ ಬೀರಿವೆ? ಮುಂದೆ I T ಉದ್ಯೋಗಿಗಳಿಗೆ ಯಾವ ಫ್ಯೂಚರ್ ಇದೆ? ಇವತ್ತು ನಾವು ಇವೆಲ್ಲವನ್ನು ಈ ವಿಡಿಯೋದಲ್ಲಿ ನೋಡಿ ತಿಳ್ಕೊಳ್ಳೋಣ. ಟಿ ಸಿ ಎಸ್ ಅಂದರೆ ಕೇವಲ ಒಂದು I T company ಅಲ್ಲ, ಅದು ಒಂದು ಬ್ರ್ಯಾಂಡ್. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಇಂದು ಆರು ಲಕ್ಷಕ್ಕೂ ಹೆಚ್ಚು ಉದ್ಯೋಗಿಗಳನ್ನು ಹೊಂದಿದೆ. Banking solutions, health care, retail, A I, cloud computing ಇವೆಲ್ಲ ಕ್ಷೇತ್ರಗಳಲ್ಲಿ ಟಿ ಸಿ ಎಸ್ ತನ್ನ ಹೆಸರನ್ನು ಮಾಡಿದೆ. ಹನ್ನೆರಡು ಸಾವಿರ ಜನರನ್ನು ತೆಗೆದುಹಾಕೋಕೆ ನಿರ್ಧಾರ ತಾಳಿದೆ. ಇದು ಯಾವ ಪರಿಸ್ಥಿತಿಯಿಂದ ಬಂದಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಲೇ ಆಫ್ ಅಂದರೆ ಏನು? ಲೇ ಆಫ್ ಅಂದರೆ ಸಾಮಾನ್ಯವಾಗಿ ಕಂಪನಿ ತನ್ನ ಉದ್ಯೋಗಿಗಳನ್ನು ತೆಗೆದುಹಾಕೋದು. ಇದರ ಕಾರಣ ರಿಸೆಷನ್ ಆಗಿರಬಹುದು, ಆಟೋಮೇಷನ್ ಆಗಿರಬಹುದು, ಪ್ರಾಜೆಕ್ಟ್ ಕ್ಯಾನ್ಸಲೇಷನ್ ಆಗಿರ್ಬೋದು ಅಥವಾ ಕಾಸ್ಟ್ ಕಟಿಂಗ್ ಆಗಿರ್ಬೋದು. ಅಂದರೆ ಉದ್ಯೋಗಿಯ ಪಾಯಿಂಟ್ ಆಫ್ ವ್ಯೂನಲ್ಲಿ ನೋಡೋದಾದರೆ ಲೇ ಆಫ್ ಅಂದರೆ ಮೆಂಟಲ್ ಸ್ಟ್ರೆಸ್, ಫೈನಾನ್ಷಿಯಲ್ ಬರ್ಡನ್ ಮತ್ತು ಕೆರಿಯರ್ ಅನ್ಸರ್ಟನಿಟಿ. ಟ್ವೆಲ್ ತೌಸಂಡ್ ಜನರನ್ನು ಒಟ್ಟಿಗೆ ಬಿಡಿಸಿದರೆ ಅದು ಸಾವಿರಾರು ಕುಟುಂಬಗಳ ಜೀವನಕ್ಕೆ ಹೊಡೆತ ಬಿದ್ದಿದೆ. ಟಿ ಸಿ ಎಸ್ ಲೇ ಆಫ್ನಲ್ಲಿ ಮೇನ್ ರೀಸನ್ ಅಂದರೆ ಆಟೋಮೇಷನ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಇವತ್ತಿನ ದಿನ ಕೋಡಿಂಗ್, ಟೆಸ್ಟಿಂಗ್, ಸಪೋರ್ಟ್ ಹೀಗೆ ಹಲವಾರು ಕೆಲಸಗಳನ್ನು ಎ ಐ ಟೂಲ್ಸ್ ಮಾಡ್ತದೆ. ಆದ್ದರಿಂದ ಮ್ಯಾನ್ ಪವರ್ ಬೇಡಿಕೆ ಕಡಿಮೆ ಆಯಿತು. Global recession fear, America, Europe ರಿಸೆಷನ್ನಿಂದ I T contracts ಕಡಿಮೆ ಆದವು. ಪ್ರಾಜೆಕ್ಟ್ ಕ್ಯಾನ್ಸಲೇಷನ್, ಕೆಲವು ದೊಡ್ಡ ಕ್ಲೈಂಟ್ಸ್ ಪ್ರಾಜೆಕ್ಟ್ ಡ್ರಾಪ್ ಮಾಡಿದ್ರು. ಪರ್ಫಾರ್ಮೆನ್ಸ್ ಇಶ್ಯೂಸ್, ಕೆಲವು ರಿಪೋರ್ಟ್ಸ್ ಪ್ರಕಾರ ಅಂಡರ್ ಪರ್ಫಾರ್ಮಿಂಗ್ ಎಂಪ್ಲಾಯೀಸ್ ಮೇಲೆ ಹೆಚ್ಚು ಆಕ್ಷನ್ ತೆಗೆದುಕೊಳ್ಳಲಾಗಿದೆ ಅನ್ನೋದು. ಇವೆಲ್ಲ ಕಾರಣಗಳಿಂದ ಒಟ್ಟಿಗೆ ಕಂಬೈನ್ ಮಾಡಿದರೆ ಟಿ ಸಿ ಎಸ್ಗೆ ಮ್ಯಾನ್ ಪವರ್ ರೆಡ್ಯೂಸ್ ಮಾಡಬೇಕು ಅನ್ನೋ ಪರಿಸ್ಥಿತಿ ಬಂದಿತ್ತು. ಇದು ಕೇವಲ ಒಂದು ಕಾರ್ಪೊರೇಟ್ ಡಿಸಿಷನ್ ಅಲ್ಲ, ಇದು ಸಾವಿರಾರು ಜನ ಪರ್ಸನಲ್ ಸ್ಟೋರಿ. ಕೆಲವರು ಹೇಳ್ತಾರೆ, ನಾವು ಹತ್ತು ವರ್ಷ ಲಾಯಲ್ ಆಗಿ ಸರ್ವಿಸ್ ಮಾಡಿದ್ರು ಎಚ್ ಆರ್ ಒಂದು ಕಾಲ್ ಮಾಡಿ ಜಾಬ್ ಓವರ್ ಅಂತ ಹೇಳಿದರು. ಇನ್ನೊಬ್ಬರು ಲೋನ್, ಮಕ್ಕಳ ಶಿಕ್ಷಣ, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಮಧ್ಯೆ ಜಾಬ್ ಕಳ್ಕೊಂಡ್ವು ಅಂತ ಕಣ್ಣೀರಾಗ್ತಾರೆ. ಸೋಷಿಯಲ್ ಮೀಡಿಯಲ್ಲಿ ಹಲವಾರು ಎಮೋಷನಲ್ ಪೋಸ್ಟ್ ವೈರಲ್ ಆಗಿವೆ. ಕೆಲವರು ನ್ಯೂ ಆಪರ್ಚುನಿಟೀಸ್ ಹುಡುಕ್ತಿದ್ದಾರೆ, ಕೆಲವರು ಡಿಪ್ರೆಷನ್ಗೆ ಒಳಗಾಗಿದ್ದಾರೆ.
I T ಉದ್ಯಮದ ಸ್ಥಿತಿ ನೋಡೋದಾದರೆ ಇದು ಕೇವಲ TCS ಮಾತ್ರವಲ್ಲ, Infosys, Wipro, Cognizant, Tech Mahindra ಎಲ್ಲ I T giants layoff ಮಾಡ್ತಿದೆ. ಗ್ಲೋಬಲ್ ಎಕನಾಮಿ ಸ್ಲೋ ಆಗಿದೆ. I T adaptation ಕಡಿಮೆಯಾಗಿ ಎ I adaptation ವೇಗವಾಗಿದೆ. ಇದರಿಂದ ಜಾಬ್ ಸೆಕ್ಯೂರಿಟಿ ಅಂದರೆ ಈಗ ದೊಡ್ಡ ಪ್ರಶ್ನೆ. ಫ್ರೆಶ್ ಗ್ರಾಜುಯೇಟ್ಸ್ಗೂ ಪ್ಲೇಸ್ಮೆಂಟ್ ಕಷ್ಟ. ಲೇ ಆಫ್ ಆದವರು ಮುಂದೇನು ಮಾಡಬೇಕು ಅನ್ನೋದು ಮುಖ್ಯ. A I M L, data science, cloud security ಇವೆಲ್ಲ ಕ್ಷೇತ್ರಗಳಲ್ಲಿ ಹೊಸದಾಗಿ ಕಲಿಬೇಕು. ಫ್ರೀಲ್ಯಾನ್ಸಿಂಗ್ ಆ್ಯಂಡ್ ಸ್ಟಾರ್ಟಪ್ಸ್ ಕೂಡ ಆಪ್ಷನ್ ಆಗಿದೆ. ನೆಟ್ವರ್ಕಿಂಗ್ ಬಿಲ್ಡ್ ಮಾಡಿದ್ರೆ ಹೊಸ ಆಪರ್ಚುನಿಟೀಸ್ ಸಿಗುತ್ತೆ. ಕೆಲವರು ಗೌರ್ನಮೆಂಟ್ ಸಪೋರ್ಟ್ ಬೇಕು ಅಂತ ಕೇಳ್ತಿದ್ದಾರೆ. ಗಿಗ್ ವರ್ಕರ್ಸ್ ಹಾಗೆ I T layoff ಕೂಡ ಸೋಷಿಯಲ್ ಸೆಕ್ಯೂರಿಟಿ ಕೊಡಬೇಕು. ಭವಿಷ್ಯದ ಪಾಠ: T C S twelve thousand layoff ಒಂದು ಲೆಸನ್. I T field ಅಂದರೆ ಸ್ಟೇಬಲ್ ಜಾಬ್ ಅನ್ನೋದಲ್ಲ, ಸ್ಟೇಬಲ್ ಸ್ಕಿಲ್ ಮಾತ್ರ ಇದೆ. ಆಟೋಮೇಷನ್, ಎ ಐ ನಮ್ಮ ಫ್ಯೂಚರ್. ಕಂಟಿನ್ಯೂಸ್ ಲರ್ನಿಂಗ್ ಮಾಡೋದ್ರಿಂದ ನಾವು ಮಾತ್ರ ಸೇಫ್ ಆಗಿರ್ಬೋದು. ಕೊನೆಯ ಮಾತು, ಜಾಬ್ ಕಳ್ಕೊಳ್ಳೋದು ಎಂಡಲ್ಲ, ಅದು ಒಂದು ಹೊಸ ಬಿಗಿನಿಂಗು.